ನಮಸ್ಕಾರ ಸ್ನೇಹಿತರೆ, ಈಗ ನಾವು ಹೋಗ್ತಿರುವಂಥ ಜಾಗ ಬಂದು ಹಾಸನಿಂದ ಆರು ಕಿಲೋಮೀಟರ್ ದೂರದಲ್ಲಿರುವಂಥ ಬಸವನಗುಡಿ ಹೋಗ್ತಾ ಇದೀವಿ. ಏನಿದು ಬಸವನಗುಡಿ ಅಂತ ಹೇಳ್ತೀರಾ? ಬನ್ನಿ ಸ್ನೇಹಿತರೆ ಹೋಗೋಣ. ನಮಸ್ಕಾರ ಸ್ನೇಹಿತರೆ, ನಾವೀಗ ಬಂದಿರುವಂಥ ಜಾಗ ಕೌಶಿಕದ ಹತ್ರ ಇರುವಂಥ ಬಸವನ ಗುಡಿಗೆ ಬಂದಿದ್ದೀವಿ. ಇಲ್ಲಿ ನೀವು ನೋಡ್ಬೋದು, ಬಸವನ ಗುಡಿಯಲ್ಲಿ ಒಂದು ಆರು ಅಡಿ ಎತ್ತರದ ಒಂದು ಬಸವ ಮೂರ್ತಿ ಇದೆ. ಇಲ್ಲಿ ಇದೊಂದು ಇದೇ ವಿಶೇಷ. ಆ್ಯಕ್ಚುಲಿ ಎಲ್ಲಿ ನೀವು ಬಸವ ಇರ್ತಾರೆ, ಅಲ್ಲಿ ನಂದಿ ಇರ್ತಾರೆ, ಅಲ್ಲಿ ಶಿವ ಇರ್ತಾರೆ. ಬಟ್ ಇಲ್ಲಿ ಶಿವ ಏನೂ ಇಲ್ಲ, ಬಟ್ ನಂದಿ ಮಾತ್ರ ಇದೆ. ನೀವು ನೋಡ್ಬೋದು, ಆರು ಅಡಿ ಎತ್ತರದಲ್ಲಿ ಈ ಒಂದು ಮೂರ್ತಿ ಇದೆ. ಸರ್, ಇದು ಈ ದೇವಾಲಯದ ಬಗ್ಗೆ ನಿಮಗೆ ಇತಿಹಾಸ ಗೊತ್ತಿದ್ದರೆ ನಮಗೆ ಚೂರು ತಿಳಿಸ್ಕೊಡಿ ಸರ್.
ಸಾವಿರದ ಒಂಬೈನೂರ ಮೂವತ್ತೊಂಬತ್ತು ಸೀದಿಟ್ಟಿರೋದು.
ಹ್ಮ್ ಹ್ಮ್
ನಾನು ಆಗಿಂದಲೂ ಇದೇ ಊರು.
ಹ್ಮ್ ಹ್ಮ್
ಮೊದಲು ಈ ಬಸವನ್ನ ಬಿಡೋರು
ಹ್ಮ್
ಹೋರಿ ಥರ.
ಹ್ಮ್
ಅದು ಬೆಳ್ಕೊಂಡು ಬೆಳ್ಕೊಂಡು ದೊಡ್ಡದಾಗಿದ್ದು ಆ ಬಸವಣ್ಣನ್ನ ಬೇರೆ ಜಮೀನೆಲ್ಲನೂ ಮೇಯ್ಕೊಂಡು ಕತೆ ಆಗ್ತಾಯಿತ್ತು.
ಹ್ಮ್ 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 ಹ್ಮ್
ಅವರು ಆಲ್ದಳ್ಳಿ ಅಂತ, ಅದು ಚಿಕ್ಕ ಆಲ್ದಳ್ಳಿ ಅಂತ ಇದೆ.
ಹ್ಮ್
ಆ ಬಸವಣ್ಣನ್ನ ಗುಂಡೇಟು ಹೊಡೆದ್ರು.
ಹ್ಮ್
ಗುಂಡೇಟು ಹೊಡೆದ್ರಾಗ ಅದು ಸತ್ತೋಗ್ಬಿಡ್ತು.
ಹ್ಮ್
ಸತ್ತೋದಾಗ ಪುನಃ ಈಸ್ಕೊಂಡು ಬಂದು ಇಲ್ಲಿ ಮನೆ ಕಳ್ತು.
ಹ್ಮ್
ಮನೆ ಕಂಡಾಗ ಭೂಮಿಲೇ ಐಕ್ಯವಾಗಿಬಿಡ್ತು.
ಹ್ಮ್
ಆಮೇಲೆ ಬೆಳೀತಾ ಬಂತು ಇನ್ನಷ್ಟೇ.
ಹ್ಮ್ ಈಗ ಇವ್ರು ಹೇಳಿದ ಪ್ರಕಾರ ಈ ಒಂದು ಬಸವ ಏನಿದೆ ಇದೊಂದು ಬೆಳೆ ನಾಶ ಮಾಡೋದು ಈ ಥರ ಮಾಡ್ತಿತ್ತಂತೆ. ಸೊ ಕಾರಣದಿಂದ ಇಲ್ಲಿ ಪಕ್ಕದ ಊರಿನೊಬ್ರು ಇದಕ್ಕೆ ಗುಂಡೇಟು ಹೊಡೆದ್ಬಿಟ್ಟು ಸಾಯಿಸಿದ್ರು ಅಂತ ಹೇಳ್ತಾರೆ. ಸಾಯಿಸಿದ ತಕ್ಷಣ ನೆಕ್ಸ್ಟ್ ಡೇ ಇಲ್ಲಿ ಬಂದು ಕಲ್ಲಾಯಿತು. ವರ್ಷ ವರ್ಷ ಬೆಳೀತಾ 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 ಆರು ಅಡಿ ಮಟ್ಟಕ್ಕೆ ಬಂದಿದೆ. ಇದು ಇವತ್ತಿಗೂ ಹೇಳ್ತಾರೆ, ಇವತ್ತಿಗೂ ಇದೊಂದು ಬೆಳೀತಾ ಇದೆ ಮೂರ್ತಿ ಅಂತ ಹೇಳ್ತಾರೆ. ಕಮೆಂಟ್ಸಲ್ಲಿ ಹಾಕಿರ್ತೀನಿ ಸರ್ ಸ್ನೇಹಿತರೆ, ಇಲ್ಲಿಂದ ಲೊಕೇಶನ್ನು ಜಸ್ಟ್ ಬರೋರು ಬರ್ಬೋದು. ಬಟ್ ಭಾಳ ಖುಷಿ ಆಗುತ್ತೆ ಈ ಒಂದು ದೇವಾಲಯ ಬಂದರೆ, ಭಾಳ ಖುಷಿ ಆಗುತ್ತೆ. ಬನ್ನಿ ಸ್ನೇಹಿತರೆ, ಹಂಗೆ ಮತ್ತೆ ಒಂದ್ಸಲ ಜಸ್ಟ್ ಹಂಗೆ ನೋಡ್ಕೊಂಬರೋಣ.